Bigg Boss ಮನೆಯ ಚಾಕ್ಲೇಟ್ ಹೀರೋ, ಸ್ಫುರದ್ರೂಪಿ ನಟ ಸ್ನೇಹಿತ್. ಕಳೆದ ವಾರ ಅವರ ಬಿಗ್ ಬಾಸ್ ಮನೆಯ ಜರ್ನಿ ಕೊನೆಯಾಗಿದೆ. ಸೀರಿಯಲ್ಗಳ ಮೂಲಕ ಕನ್ನಡಿಗರಿಗೆ ಪರಿಚಯವಾದ ರಂಗಭೂಮಿ ಹಿನ್ನೆಲೆ ಇರುವ ನಟ ಸ್ನೇಹಿತ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಬಿಗ್ ಬಾಸ್ ಮನೆಯ ಎಕ್ಸ್ಪೀರಿಯನ್ಸ್, ಮುಂದಿನ ಪ್ರಾಜೆಕ್ಟ್ಸ್ ಏನೇನಿರ್ಬೋದು ತಿಳ್ಕೊಳ್ಳೋಣ. ಎಲ್ರಿಗೂ ಗೊತ್ತಿರೋ ಹಾಗೇನೆ ನೀವು ಒಬ್ಬ ಥಿಯೇಟರ್ ಪರ್ಸನ್, ರಂಗಭೂಮಿ ನಂಟಿದೆ ನಿಮಗೆ. ಆದ್ರೆ ಈ ನಂಟು ಶುರುವಾಗಿದ್ದು ಯಾವಾಗ?
ಸೊ ನಾನು ಕಾಲೇಜ್ ಮುಗಿದ ತಕ್ಷಣ ನನ್ನ ಚಿಕ್ಕ ಹುಡುಗನಿಂದ ಗೊತ್ತಿತ್ತು ನಾನು actor ಆಗಬೇಕು ಅಂತ. ನಾನು ಎಂಟನೇ ಕ್ಲಾಸಲ್ಲೋ ಏನೋ ಡಿಸೈಡ್ ಮಾಡಿದ್ದೆ, ಅಂದರೆ actor ಆಗಬೇಕು ಅಂತಲ್ಲ, ಹೀರೋ ಆಗಬೇಕು ಅಂತ, ಆಯಿತಾ?
ಹ್ಮ್
ಸೊ ಅದಕ್ಕೆ ನಿಮ್ಗೆ ಏನಾದರೂ ಆಮೇಲೆ ಏನಾದರೂ ಒಂದು ಆಗಬೇಕು ಅಂತ ಇದ್ದರೆ ಲೈಫಲ್ಲಿ ಅದೇನೋ ಒಂದು ಆಗಿ ಹುಡ್ಕೊಂಡು ಬಂದು if it's meant to happen will happen.
Happen.
So ಹಾಗೆ ಥಿಯೇಟರ್ ಒಂದು ನನಗೆ ದಾರಿ ಅಂತ ಕಾಣಿಸ್ತು, that actor ಆಗಬೇಕು ಅನ್ನೋ ಒಂದು ಜರ್ನಿಲಿ ಫಸ್ಟ್ ಸ್ಟೆಪ್ ಅಂತ ಅನಿಸ್ತು.
ಹ್ಮ್
ಸೊ ಹಾಗೆ ಅಭಿನಯ ತರಂಗ ಸೇರಿಕೊಂಡೆ, ನಿಮ್ಗೆ ಗೊತ್ತಿರ್ಬೋದು, ಚಾಮರಾಜಪೇಟೆ ಗೌರಿ ಮ್ಯಾಮ್.
ಎಸ್.
ಅಲ್ಲಿಂದ ನನ್ನ ಥಿಯೇಟರ್ ಇದು ಸ್ಟಾರ್ಟ್ ಆಯಿತು. ಆಮೇಲೆ ಟಿಪ್ಪು ಸುಲ್ತಾನ್ ಕೆ ಖ್ವಾಬ್ ಅಂತ ಗಿರೀಶ್ ಕಾರ್ನಾಡ್ ಅವ್ರ ನಾಟಕ, ನನ್ನ ಫಸ್ಟ್ ನಾಟಕ ಅದು ಇದರಲ್ಲಿ ನಡೀತು ಚೌಡಯ್ಯದಲ್ಲಿ.
ಹ್ಮ್
It was one of the biggest shows in biggest shows in Bangalore.
hmm biggest, yeah. Hmm
ಅಂದರೆ ಹೊರಗಡೆ ಪೊಲೀಸೆಲ್ಲ ನಿಂತಿದ್ರು ಪ್ರೊಟೆಕ್ಷನ್ಗೆ, ಅಷ್ಟು ದೊಡ್ಡ ಶೋ ಅದು.
yeah
It was also very controversial the topic.
hmm
So ಅದಾದಮೇಲೆ ಒಂದಷ್ಟು ಶೋಸ್ ಮಾಡಿದ್ದೀನಿ. ಆ್ಯಂಡ್ ನಾನು ಲಾಸ್ಟ್ ಮಾಡಿದ ನಾಟಕ ಜಿಸ್ನೆ ಲಾಹೋರ್ ನಹೀ ದೇಖ್ಯಾ ವೋ ಜಮ್ಯಾ ಹಿ ನಹೀ ಅಂತ ಪಂಜಾಬಿ ನಾಟಕ.
hmm
ಸೊ ಅಂದರೆ ನನಗೆ ಹೊಸ ಹೊಸದು ಮಾಡೋದು ಇಷ್ಟ. ಯಾರಂದರೆ I like exploring myself. And ನನಗೆ ಒಂದೇ ಜಾಗದಲ್ಲಿ ಹಾಕಿ ಇದು ಮಾಡಿದ್ದನ್ನೇ ಮಾಡ್ತಾ ಇರು ಅಂದರೆ ನಂಗೆ ಆಗಲ್ಲ. ನಾನೊಂಥರ ಹಾರ್ತಾ ಇರಬೇಕು,
And ಈ monotonous job maybe doesn't suit you ಅಂತ ನಿಮ್ಗೆ ಅನ್ಸಿದೆ.
ಆಗಲ್ಲ. ಅಂದರೆ ನನಗೆ ಹೊಸದೇನಾದರೂ ಮಾಡ್ತಾಯಿದ್ರೆ ಐಲ್ ಬಿ ಹ್ಯಾಪಿ, ಇಲ್ಲಾಂದರೆ
ಹ್ಮ್ ಆ್ಯಂಡ್ ರಂಗಭೂಮಿಯಿಂದ ನೀವು ಒಂದಂತೂ ಈಗ ಎಕ್ಸ್ಪೀರಿಯನ್ಸ್ ಏನೇನು ಸಿಗುತ್ತೆ ಅಂದರೆ ಹೊಸ ಹೊಸ ಪಾತ್ರಗಳು ಮಾಡ್ತೀರಾ ಒಂದೊಂದು ನಾಟಕದಲ್ಲೂ.
ಹ್ಞೂ ಹ್ಞೂ
ಆ್ಯಸ್ ಅ ಆ್ಯಕ್ಟರ್ ರಂಗಭೂಮಿ ನಿಮಗೆ ಏನೆಲ್ಲ ಕಲಿಸಿದೆ?
ನನಗೆ ಡಿಸಿಪ್ಲಿನ್ ಇರಲಿಲ್ಲ ಲೈಫಲ್ಲಿ. ನನಗೆ ಹೇಳ್ತೀನಿ ನೋಡಿ, ಬ್ಯಾಕ್ ಬೆಂಚರ್ ಆ್ಯಟಿಟ್ಯೂಡು, ಕ್ಲಾಸಿಗೂ ಲೇಟಾಗಿ ಹೋಗೋದು, ಎಕ್ಸಾಮ್ಗೂ ಲೇಟಾಗಿ ಹೋಗೋದು ನಾನು.
ಹ್ಮ್
ಆ ಇದು ನಿಮ್ಗೆ ಬಿಗ್ ಬಾಸಲ್ಲೂ ಕಂಡಿರ್ಬೋದು. ಬಟ್ ರಂಗಭೂಮಿ ನಂಗೆ ಡಿಸಿಪ್ಲಿನ್ ಹೇಳ್ಕೊಡ್ತು.
ಹ್ಮ್
ಕರೆಕ್ಟಾಗಿ ಟೈಮ್ಗೆ ಹೋಗಬೇಕು, ಕರೆಕ್ಟಾಗಿ ನಿಮ್ಮ ಲೈನ್ಸ್ ಮಾಡಬೇಕು.
ಹ್ಮ್
because ನೀವು ಲೈನ್ಸ್ ಮಾಡಿಲ್ಲ ಅಂದರೆ ನೀವು ನಿಮ್ಮ ಟೈಮಲ್ಲಿ ಅಷ್ಟೇ ಅಲ್ಲ, ಬೇರೆಯವ್ರ ಟೈಮು ವೇಸ್ಟ್ ಮಾಡ್ತಾ ಇದ್ದೀರಾ. ಅವ್ರು ಎಲ್ಲಿಂದನೋ ಇಪ್ಪತ್ತು ಕಿಲೋಮೀಟ್ರಿಂದ ಬಂದಿರ್ತಾರೆ, ಅವ್ರಿಗೆ ಅಷ್ಟೇ ಟೈಮ್ ಇರೋದು ದಿನದಲ್ಲಿ ಎರಡು.
ಹೌದು.
ಅವ್ರು ವರ್ಕು ಮಾಡ್ತಾ ಇರ್ತಾರೆ, ಬರೀ ರಂಗಭೂಮಿ ಮಾಡ್ತಾ ಇರಲ್ಲ, ಅವ್ರು ವರ್ಕು ಮಾಡ್ತಾ ಇರ್ತಾರೆ. ಸೊ ಬೇರೆಯವ್ರ ಟೈಮ್ನ, ಬೇರೆಯವ್ರ ಎಫರ್ಟ್ನ ವ್ಯಾಲ್ಯೂ ಮಾಡೋದು, plus expect more out of yourself. And ನೀವು ಮಾಡೋ ಕೆಲಸದಿಂದ ಜಸ್ಟ್ ಕಮ್ಮಿ ಎಕ್ಸ್ಪೆಕ್ಟ್ ಮಾಡಿ. ಅಂದರೆ ಅದರಿಂದ ಏನೋ ಆಗೋಗುತ್ತೆ, ನೀವು ಸ್ಟಾರ್ ಆಗ್ಬಿಡ್ತೀರಾ, ಅದರಿಂದ ಇನ್ನೇನೋ ಸಿಗುತ್ತೆ, ಅದನ್ನು ಆ ಎಕ್ಸ್ಪೆಕ್ಟೇಷನ್ ಕಮ್ಮಿ ಮಾಡಿಕೊಂಡು ನಿಮ್ಮನ್ನು ನೀವು ಹೇಗೆ ಹೋನ್ ಮಾಡ್ಕೋತೀರಾ, ನಿಮ್ಮ ಸ್ಕಿಲ್ಸ್ ಹೇಗೆ ಹೋನ್ ಮಾಡ್ಕೋತೀರಾ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ will get something out of it ಅಂತ ಕಲ್ತೆ.
ಹ್ಮ್ ಹ್ಮ್ And ರಂಗಭೂಮಿ is a platform to learn. ತುಂಬ ಕಲಿಯೋಕ್ಕೆ ಸಿಗುತ್ತೆ.
ಹ್ಞೂ
ಆ್ಯಂಡ್ ಆ್ಯಂಡ್ ಅದು ಹೆಂಗಂದರೆ ಲೈವ್ ಆಗಿ ಪರ್ಫಾರ್ಮ್ ಮಾಡ್ತಿರ್ತೀವಿ ನಾವು, ಅದರಿಂದ ಕಲಿಯೋದು ತುಂಬ ಇರುತ್ತೆ.
ಹ್ಞೂ
ಆ್ಯಂಡ್ ಅಲ್ಲಿಂದ ಕಲಿತು ನಿಮಗೆ ಒಂದು ಕಡೆ ರೆಕಗ್ನಿಷನ್ ಸಿಗುತ್ತೆ ಥ್ರೂ nammaneyuvarani. ಆ್ಯಂಡ್ ಪ್ರಣಮ್ ಕ್ಯಾರೆಕ್ಟರ್ ಮಾಡ್ತೀರಾ ಆ ಸೀರಿಯಲಲ್ಲಿ ನೀವು. ಅಲ್ಲಿಂದ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ರೆಕಗ್ನಿಷನ್ನು, ಜನ ನಿಮ್ಮನ್ನು ಗುರ್ತು ಹಿಡಿದು ಆ ಪಾತ್ರವನ್ನು ನಿಮ್ಮಲ್ಲೇ ನೋಡ್ತಾ ಇರ್ತಾರೆ, ನಿಮ್ಮನ್ನ ಪ್ರಣಮ್ ಅಂತಲೇ ಮಾತಾಡ್ಸಿರ್ತಾರೆ.
ಹ್ಞೂ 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 ಹೌದು.
ಸೊ ಆವಾಗ ಹೇಗಿತ್ತು during that process and that serial especially?
So ಆ ಪ್ರೋಸೆಸ್ ಆಗೋಕ್ಕೆ ತುಂಬ ವರ್ಷ ತಗೋತೆ ಯಾರು.
Hmm
ನಾರ್ಮಲಿ ಅಂದರೆ ಒಬ್ರಿಗೆ ಯಾರೋ ಸೀರಿಯಲ್ ಸಿಗಬೇಕು ಅಂದರೆ the audition for like a couple of serials ಅಂತ ಸಿಗುತ್ತೆ. ನಾನು ಟೂ ತೌಸಂಡ್ ಸೆವೆಂಟೀನಿಂದ ಆಡಿಷನ್ಸ್ ಮಾಡ್ತಾ ಇದ್ದೆ ಕಲರ್ಸಿಗೆ.
hmm
ಆಡಿಷನ್ ಮೇಲೆ ಆಡಿಷನ್ನು, ಆಡಿಷನ್ ಮೇಲೆ ಆಡಿಷನ್ ಕೊಡ್ತಾ ಇದ್ದೆ.
hmm
ಈಗ ಬರ್ತಾ ಇರೋ ಆಲ್ಮೋಸ್ಟ್ ಎವ್ರಿ ಶೋಗೆ ಆಡಿ ಆಡಿಷನ್ ಮಾಡಿದ್ದೀನಿ ನಾನು. ರಾಮಾಚಾರಿಯಿಂದ ಹಿಡಿದು, ಗೀತಾಯಿಂದ ಹಿಡಿದು, ಯಾವುದು ಇನ್ಯಾವ್ದಾದ್ರು ಬರ್ತಾ ಇದೆ ಈಗ, ಆಲ್ಮೋಸ್ಟ್ ಎಲ್ಲದಕ್ಕೂ, ಕೆಂಡಸಂಪಿಗೆ ಎಲ್ಲದಕ್ಕೂ ಆಡಿಷನ್ ಮಾಡಿದ್ದೀನಿ.
hmm
ಬಟ್ ಯಾವುದೂ ಆಗಲಿಲ್ಲ, because ನನಗೆ ತುಂಬ ಒಂಥರ ಯಂಗ್ ಲುಕ್ ಇತ್ತು. ಅಂದರೆ I look like too much of a boy.
hmm hmm
ಅಂದರೆ ಅಂದರೆ they wanted men and like mature look ಬೇಕಾಯಿತು.
hmm
ನಾನು ಚಿಕ್ಕ ಹುಡುಗನ ಥರ ಕಾಣ್ತಾ ಇದ್ದೆ. ಆ್ಯಂಡ್ ಅದು ಒಂದು ಕಾರಣ ಇರ್ಬೋದು. ಬಟ್ ಆಮೇಲೆ ನಾನು I wasn't a very great actor. I am good when ನಾನು ಆ ಒಂದು ಝೋನಲ್ಲಿ ಇದ್ದಾಗ I am good, ಆಯಿತಾ.
ಹ್ಮ್
ಅಂದರೆ ನನಗೆಲ್ಲ ಸೈಲೆನ್ಸ್ ಇರಬೇಕು. ನಾನೊಂದು ಝೋನಲ್ಲಿ ಇದ್ದಾಗ if I'm in the moment, I'm in the moment. ಈಗ ಕುಸ್ತಿ ಟಾಸ್ಕಲ್ಲಿ I was in the moment ಅಷ್ಟೇ.
Yeah.
ಅದನ್ನು ಮಾಡಬೇಕು ಅಂದರೆ ನಂಗೆ ಒಂದು ಕಂಡ್ಯೂಸಿವ್ ಅಟ್ಮಾಸ್ಫಿಯರ್ ಬರಬೇಕು. ಅನ್ನೋ ಆಡಿಷನ್ಸಲ್ಲಿ ಇದ್ದಾರ ಅದಿರಲ್ಲ, ಅಲ್ಲಿ ಯಾರೋ ಕಿರ್ಚಾಡ್ತಾ ಇರ್ತಾರೆ, ಇನ್ನೇನೋ ಮಾಡ್ತಾ ಇರ್ತಾರೆ. So I was probably bad in auditions also. So ನನಗೆ ಅದೆಲ್ಲ ಆದಮೇಲೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಮ್ರತ್
ಇದು ಕಟ್ ಮಾಡೋಣ, ಹಾಗೆ ತಗೊಳ್ಳೋಣ.
ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ nammaneyuvarani ಸಿಗುತ್ತೆ. ಗಾಡ್, ಓ
ಆ್ಯಂಡ್ ಟ್ವೆಂಟಿ ತ್ರೀಲಿ ನಿಮ್ಮ ಮನೆ ರಾಣಿ ಸಿಕ್ಕಿದ್ರು.
ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಮ್ಮ nammaneyuvarani ಸಿಗುತ್ತೆ.
ಹ್ಮ್ ಯಾ
ಫ್ರಾಯ್ಡಿಯನ್ ಸ್ಲಿಪ್ ಅಂತಾರೆ ಇದನ್ನು.
ಹ್ಮ್ ಯಾ
ಅದಾದಮೇಲೆ ಅದು ಒಂದು ಒಂಬತ್ತು ತಿಂಗಳು ನಡೆಯುತ್ತಷ್ಟೇ.
ಹ್ಮ್
ಬಟ್ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಫೇಮ್ ನೋಡ್ತೀನಿ ಆ್ಯಂಡ್ ಫಸ್ಟ್ ಟೈಮ್ ಜನ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಅಲ್ಲಿ ತನಕ ತುಂಬ ಒಬ್ಬ ಆ್ಯಕ್ಟರ್ಗೆ ಸೆಲ್ಫ್ ಡೌಟ್ ಇರುತ್ತೆ. ನಾನು ಆ್ಯಕ್ಟರ್ ಆಗೋದಾ, ನಾನು ಕರೆಕ್ಟ್ ಪ್ರೊಫೆಷನಲ್ ಇದ್ದೀನಾ, ಕರೆಕ್ಟ್ ಲೈನಲ್ಲಿ ಇದ್ದೀನಾ, ನಾನು ಬೇರೆ ಏನಾದರೂ ಮಾಡಬೇಕಾಗಿತ್ತಾ, ನಾನು ತಪ್ಪದಾರಿಗೆ ಬಂದ್ಬಿಟ್ಟಿದ್ದೀನಾ ಅಂತ ಎಲ್ಲ ಡೌಟ್ ಇರುತ್ತೆ.
ಹ್ಮ್
ಬಟ್ ಅದಾದಮೇಲೆ ನಂಗೊಂದು ಸ್ವಲ್ಪ ವ್ಯಾಲಿಡೇಷನ್ ಸಿಕ್ತು.
ಯಾ
ಬಟ್ ಅದು ಒಂಬತ್ತು ತಿಂಗಳಲ್ಲಿ ಮುಗ್ದೋಯ್ತು. ಅದಾದಮೇಲೆ ಮತ್ತೆ it was a struggle, ಮತ್ತೆ ಆಡಿಷನ್ಸ್ ಕೊಡು, it was like starting from zero.
hmm
ಒಬ್ಬ ಆ್ಯಕ್ಟರ್ಗೆ ಸ್ಟಾರ್ಟಿಂಗ್ ಫ್ರಮ್ ಝೀರೋ ಅನ್ನೋದು ಭಯ ಇರಬಾರ್ದು.
ಅವನು ನಾನು ಏನೋ ಮಾಡಿದ್ದೀನಿ, ಈಗ ನನಗೆ ವ್ಯಾಲಿಡೇಷನ್ ಸಿಗುತ್ತೆ, ಈಗ ನನಗೊಂದು ಲೆವೆಲ್ ಇದೆ. It's always ಒಂದು ಖಾಲಿ ಪುಟದಿಂದನೇ ಸ್ಟಾರ್ಟ್ ಮಾಡಬೇಕು.
Yeah.
ಅದಾದಮೇಲೆ ಮತ್ತೆ ಕ್ರಷ್ ಮಾಡಿ you throw it out, open a new page. So ಮತ್ತೆ ಹಂಗೆ ಆಡಿಷನ್ಸ್ ಇತ್ತು. ಒಂದಷ್ಟು ಒಂದಷ್ಟು ರೋಲ್ಗಳು ನಂಗೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಒಂದಷ್ಟು ರೋಲ್ಗಳಿಗೆ ನಾನು ಮಾಡೋದು ಅವ್ರಿಗೆ ಇಷ್ಟ ಇರಲಿಲ್ಲ, ಒಂದಷ್ಟು ಪೇಮೆಂಟ್ ವರ್ಕೌಟ್ ಆಗಲಿಲ್ಲ, ಒಂದಷ್ಟು ಇನ್ನೇನೋ ಆಯಿತು. ಸೊ ಇದೆಲ್ಲ ಆದಮೇಲೆ ನಂಗೆ ಬಿಗ್ ಬಾಸ್ ಕಾಲ್ ಬರುತ್ತೆ. ಆ್ಯಂಡ್ ಒಂದು ವಾರಕ್ಕಿಂತ ಮುಂಚೆ ಕಾಲ್ ಬರುತ್ತೆ ಅಷ್ಟೇ ನನಗೆ.
Oh.
And it was like split session, split second decision, ಮಾಡಬೇಕಾ ಮಾಡಬಾರ್ದಾ.
Hmm.
ಆ್ಯಂಡ್ ಫಸ್ಟ್ ನನಗೆ ಮುಖ ಬಂದಿದ್ದು ಅಮ್ಮಂದೆ. ಅಮ್ಮಂಗೆ ಖುಷಿ ಆಗುತ್ತೆ ಗುರು ನಾನು ಬಿಗ್ ಬಾಸ್ ಮಾಡಿದ್ರೆ ಅಂತ.
Yeah.
Like ಮಾಡ್ತೀನಿ ಅಷ್ಟೇ.
Yeah. <laughs>
ಆ್ಯಂಡ್ ಹೋದೆ, ಆಡಿದೆ, no regrets, happily back.
Happily back. <laughs> Yeah.
ಈಗ ನ್ಯಾರೇಟಿವ್ ನಮ್ಮ ಕೈಯಲ್ಲಿದೆ.
Hmm.
ಕರ್ಲೋ ದುನಿಯಾ ಮುಠ್ಠಿ ಮೇ ಅಂತಾರಲ್ಲ, so you can do whatever you want with it.
Yes.
ನಾವು
And ಇವಾಗ ನಾವು ನೋಡ್ತಾ ಇದ್ದೀವಿ ಸ್ನೇಹಿತ್ ಅವರು ಹೇಗೆ ಟಾಸ್ಕ್ ಅಂದರೆ ಬಿಗ್ ಬಾಸ್ ಅಂತ ಬಂದಾಗ ಓಕೆ ಟಾಸ್ಕ್ ಈ ಥರ ಆಡ್ತಾರೆ, ಜಗಳ ಆಡಿದ್ರೆ ಹಿಂಗಾಗುತ್ತೆ, ಎಮೋಷ್ನಲಿ ಹಿಂಗಿರ್ತಾರೆ ಅಂತೆಲ್ಲ, ಆ್ಯಂಡ್ ಆ್ಯಕ್ಟಿಂಗ್ ಹೀಗೆ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
But childhood Snehith, like when his age was just ten years, nine years, Snehith ಹೇಗಿದ್ದಿದ್ದು?
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಚೇಷ್ಟೆ ಮಾಡಿಕೊಂಡು ತರಲೆ ಮಾಡಿಕೊಂಡು <laughs> ಹಾಗೆ ಇದ್ದಿದ್ದ ಅಥವಾ was he very quiet boy?
ಹ್ಞೂ ಎರಡು ಇತ್ತು ಯಾರು ಅಂದರೆ ಸ್ನೇಹಿತಲ್ಲಿ ಆ ಕಾಂಟ್ರಡಿಕ್ಷನ್, ಆ ಡೈಕಾಟಮಿ ಯಾವಾಗಲೂ ಕಾಣುತ್ತೆ ನಿಮಗೆ.
Hmm hmm
ಅವನು ಸೈಲೆಂಟ್ ಆಗಿದ್ರೆ ತುಂಬ ಸೈಲೆಂಟ್ ಆಗಿರ್ತಾನೆ. ಅಮ್ಮ ಹೇಳ್ತಾರೆ ನನ್ನ ಮಗುವಿಂದ ತುಂಬ ಸೈಲೆಂಟ್ ಆಗಿದ್ದೆ, ಯಾವತ್ತೂ ಅವ್ರಿಗೆ ಕಾಟ ಕೊಟ್ಟಿಲ್ಲ ಅಂತ. I was also very playful when I ಅಂದರೆ ವಾಂಟೆಡ್ ಟು ಬಿ, ಆಯಿತಾ.
hmm
ಅದು ಕೆಲವ್ರಿಗೆ ಆ ಸ್ನೇಹಿತ ನಿಜನಾ ಈ ಸ್ನೇಹಿತ ನಿಜನಾ, ಎರಡು ನಿಜ. ಒಬ್ಬ ಮನುಷ್ಯನಲ್ಲಿ ತುಂಬ ಮನುಷ್ಯಗಳು ಮನುಷ್ಯರು ಇರ್ತಾರೆ, ಅದನ್ನು ನಾನು ಒಪ್ಕೊಳ್ಳೋದು ಕಲಿಬೇಕು.
hmm
ಒಬ್ಬ ಮನುಷ್ಯ ಹಿಂಗೆ ಇರಬೇಕು, ಇದ್ಯೂನು ಅಂತ ನಾವೊಂದು ಬಾಕ್ಸಲ್ಲಿ ಅವ್ನ ಹಾಕೋದು ತಪ್ಪು, ಆಯಿತಾ. ಸೊ ಚಿಕ್ಕ ಹುಡುಗ ಇದ್ದಾಗ I was the same. ಅಂದರೆ ನಾನು ಬಿಗ್ ಬಾಸ್ ಮನೇಲಿ ಏನು ಯಾವುದೋ ಇದಕ್ಕೆ ನಾನು ಚಯ್ಯ ಚಯ್ಯ ಸ್ಟೆಪ್ ಮಾಡ್ತಾ ಇದ್ದೀನಿ, I don't know ಅದು. ಸೊ ಹಂಗೆ ನಾನು ಅವಾಗಲೂ ಅದೇ, I was that guy. And ನನಗೆ ಅವಾಗಲೂ ತುಂಬ ಅಟೆನ್ಷನ್ ಸಿಗ್ತಾ ಇತ್ತು from people around me. Probably ಆ ಟೆನ್ಷನ್ ಅಂದರೆ ನಾನು ಸ್ಕೂಲಲ್ಲಿ ಏನೋ ಪರ್ಫಾರ್ಮ್ ಮಾಡಿದಾಗ, ಇನ್ನೇನೋ ಡ್ಯಾನ್ಸ್ ಮಾಡಿದಾಗ ಆ ಟೆನ್ಷನ್ ಸಿಗ್ತಾ ಇತ್ತು. ಅಂದರೆ psychologically that's what we crave for ಅಲ್ಲ. ನಮ್ಮ ಚಿಕ್ಕ ಹುಡುಗರಿದ್ದಾಗ ಏನು ಸಿಕ್ಕುತ್ತೋ ಅದನ್ನೇ ನಾವು ದೊಡ್ಡವರಿದ್ದಾಗ ರೀಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡೋದು, ನಮ್ಮ ಚೈಲ್ಡ್ಹುಡ್ಡನ್ನು ರೀಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡೋದು. So maybe that is one of the reasons why I'm an actor.
Yeah.
ಯಾಕೋ ಶ್ರಿಂಕ್ ಕ್ಲಾಸ್ ಥರ ನಡೀತಾ ಇದೆ.
ಸ್ಟ್ರಿಂಗ್ ಜೊತೆ ಕನ್ಫೆಸ್ ಮಾಡ್ದಂಗಿದೆ. ಬಟ್ ಯಾ, ಸೊ ಹಾಗೇ ಇದ್ದಿದ್ದು. And I was always a good boy. ಅಂದರೆ ಅಪ್ಪ ಅಮ್ಮಂಗೆ ಯಾವತ್ತೂ ಬೇಜಾರು ಮಾಡ್ದವನಲ್ಲ ನಾನು. ಒಂದು ರೆಬಲ್ ಫೇಸ್ ಇತ್ತು. ಆ ರೆಬಲ್ ಫೇಸ್ ಸ್ಟಾರ್ಟ್ ಆಗಿದ್ದು first P U, second P U ಅಲ್ಲಿ. ಭಯಂಕರ rebel ನಾನು.
I got that was my next question. ಇಷ್ಟು ಗುಡ್ ಬಾಯ್ ಕಾಲೇಜಲ್ಲಿ ಹೇಗಿದ್ದಿದ್ದು ಅಂತ.
ಹ್ಞೂ ಹ್ಞೂ ಖಾಲಿ ಪೇಪರ್ ಕೊಟ್ಟು ಬರ್ತಾ ಇದ್ದೆ ನಾನು, ತಗೊಳ್ಳಿ ಬರ್ಕೊಳ್ಳಿ ನೀವೇ ಅಂತ.
ರಿಯಲಿ?
ರಿಯಲಿ ಆ ಥರ ಹುಡುಗನೂ ನಾನು ಹೌದು. ಆ ರೆಬಲ್ ನೀವು ಬಿಗ್ ಬಾಸ್ ಮನೆಯಲ್ಲೂ ನೋಡಿರ್ತೀರ. ನಾನು ಮಾಡಲ್ಲ ಗುರು, ನಾನು ಇಷ್ಟೇ, I don't want to talk to you, ಆ ಥರ ಖಾಲಿ ಪೇಪರ್ ಕೊಟ್ಟು ಬರ್ತಾ ಇದ್ದೆ. ಆ್ಯಂಡ್ ಅಂದರೆ ಆಲ್ಮೋಸ್ಟ್ ಸೊ ಒಂದ್ಸತಿ ಎಸ್ಸೆ ಬರೆಯೋಕೆ ಹೇಳ್ತಾರೆ, ವಿದ್ಯಾಮಂದಿರ್ ಸ್ಟೂಡೆಂಟ್ ನಾನು,
ಓಕೆ,
ಇಲ್ಲಿ ಮಲ್ಲೇಶ್ವರಂ, I don't know ನಿಮ್ಗೆ ಗೊತ್ತಾ ಇಲ್ವಾ?
ಹ್ಞೂ, ಗೊತ್ತಿದೆ ಗೊತ್ತಿದೆ.
ಹ್ಞೂ
I was Srivani Girls High School.
ಹೌದಾ, ಓಕೆ ಗ್ರೇಟ್.
ಅಲ್ಲೇ ಎಲ್ಲೋ.
ಸೊ ನೀವು ವಿದ್ಯಾಮಂದಿರ್ ಬಗ್ಗೆ ಎಸ್ಸೆ ಬರೀರಿ ಅಂತ ಕರಿತಾ ಕೇಳ್ತಾರೆ. ನೀವು ಈಗ ಬಂದಿದ್ದೀರಾ ಕಾಲೇಜ್ಗೆ, ನಾನು ಫುಲ್ ಆನ್ ರ್ಯಾಂಟ್ ಬರಿತೀನಿ, ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗೆ ಹಿಂಗೆ ಅಂತ.
ಹ್ಞೂ
ಅದನ್ನು ತೊಗೊಂಡು ಸ್ಟಾಫ್ ರೂಮಲ್ಲಿ ಹೋಗಿ ಅಂಟಿಸ್ಬಿಡ್ತಾರೆ. ನೋಡಿ ಗುರು, ಇವನು ಯಾರೋ ಬರ್ದಿದ್ದಾನೆ ರ್ಯಾಂಟು, ನಮ್ದೇನು ಸರಿ ಇಲ್ಲಂತೆ, ನಾವು ಯಾರೂ ಸರಿ ಇಲ್ಲಂತೆ. ಒಬ್ಬೊಬ್ಬರೇ ಟೀಚರ್ಸ್ ಬಂದು ನೋಡು ಅವನು, ನೋಡು ಅವನು, ಆಮೇಲೆ ಒಬ್ಬೊಬ್ಬರೇ ಸ್ಟೂಡೆಂಟ್ ಬಂದು ನೋಡು ಅವನು ಸ್ನೇಹಿತ ಅವನೇ, ಅವನೇ ಬರ್ದಿರೋದು ಅಂತ. So that's how I became popular ಕಾಲೇಜಲ್ಲಿ. ಆ್ಯಂಡ್ ಆ ಒಂದು ರೆಬೆಲ್ ಫೇಸ್ ಒಂದು ಎರಡು ವರ್ಷ ನಡೀತು. ಆಮೇಲೆ ಸೊ ಅದೇ ಸೇಮ್ ಪ್ರಾಬ್ಲಮ್ ವಿದ್ಯಾಮಂದಿರಲ್ಲೂ ತುಂಬ ಅಥಾರಿಟೇಟಿವ್ ಇದು. ಅಂದರೆ ಅಲ್ಲಿ ನೀವು ಹೀಗೆ ಇರಬೇಕು, ಇದೇ ಟೈಮ್ ಬರಬೇಕು, ಇದೇ ಟೈಮ್ ಹೋಗಬೇಕು, ನೀವು ಗೇಟ್ ಜಂಪ್ ಮಾಡೋಂಗಿಲ್ಲ, ಇನ್ನೇನೋ ಮಾಡಬೇಕು, ದಿನ ಇಡೀ ಇಲ್ಲೇ ಇರಬೇಕು. ನನಗೆ ಆ ವಾತಾವರಣದಲ್ಲಿ ನಾನು ಥ್ರೈವ್ ಆಗಲ್ಲ, ನನಗಿರೋಕ್ಕಾಗಲ್ಲ. ಪ್ರೆಸಿಡೆನ್ಸಿಗೆ ಹೋದೆ ಆಮೇಲೆ, ಅಲ್ಲಿ I was chill. ಅಲ್ಲಿ ಟೀಚರ್ಸ್ ಎಲ್ಲ ತುಂಬ ಆರಾಮಾಗಿದ್ದರು, ನಾನು ಆರಾಮಾಗಿದ್ದೆ. And I was free bird there. ಆಮೇಲೆ ನಾನು ಇದು ಮಾಡಿದೆ, ಮಾಸ್ಟರ್ಸ್ ಮಾಡಿದೆ ಇಂಗ್ಲೀಷ್ ಲಿಟ್ರೇಚರಲ್ಲಿ.
ಹ್ಞೂ
ಸೊ ನಾನು ಸೈನ್ಸ್ ಓದಿದ್ದೀನಿ, ಕಾಮರ್ಸ್ ಓದಿದ್ದೀನಿ, ಆರ್ಟ್ಸ್ ಓದಿದ್ದೀನಿ,
ಇಂಗ್ಲೀಷ್ ಲಿಟ್ರೇಚರ್ ಪ್ಯಾಕೇಜ್ ಇದು ಒಂಥರ.
ಪ್ಯಾಕೇಜ್ ಕಂಪ್ಲೀಟ್ ಮ್ಯಾನ್ ನಾನು. Snehith the complete man. Cut ಮಾಡು. ಹಿಂಗಿಂಗೆ ಮಾತಾಡ್ಸಿ ಹಾಕೊಂಡಿರೋದು ನಾವು ಬಿಗ್ ಬಾಸ್ ಅಲ್ಲಿ.
And we wanted to actually see this side.
ಇಲ್ಲ, ಈ ಸೈಡ್ ಬರೋರು ಅದನ್ನ ಕಟ್ ಮಾಡ್ಬಿಟ್ಟಿರೋರು, ಈ ಸೈಡ್ ಅವ್ರಿಗೆ ಇದಾಗುತ್ತೆ ಅಂತ.
Yeah, ಇದು. And okay, ಸ್ನೇಹಿತವರೆಲ್ಲ ಹೀಗಿದ್ರು. ಆ್ಯಂಡ್ ನಿಮ್ಮ ತಂದೆ ತಾಯಿ ಬಗ್ಗೆ ನಮ್ಗೊಂಚೂರು ಹೇಳಿ, and how they are as people in very, ಅಂದರೆ ಹೇಳೋಕೆ ತುಂಬ ಇರುತ್ತೆ ತಂದೆ ತಾಯಿ ಬಗ್ಗೆ ಹೇಳೋಕ್ಕೆ, just saying in two words ಅಂದರೆ ಹೇಗೆ ಅವರು?
hmm ಸೊ ಅಪ್ಪ ಅಮ್ಮ ತುಂಬ ಒಂಥರ ಹಂಬಲ್ ಬ್ಯಾಕ್ಗ್ರೌಂಡಿಂದ ಬರ್ತಾರೆ. ಅಪ್ಪ ಭದ್ರಾವತಿಲಿ ನಮ್ಮ ತಾತ ಪೇಪರ್ ಮಿಲ್ಲಲ್ಲಿ ಕೆಲಸ ಮಾಡ್ತಾಯಿದ್ರು, ಅಲ್ಲಿಂದ ಬರ್ತಾರೆ. ಅಮ್ಮ ಅಮ್ಮನ ಅಪ್ಪ ಮೇಷ್ಟ್ರು, ಅಲ್ಲಿ ಆ ಒಂದು ಬ್ಯಾಕ್ಗ್ರೌಂಡಿಂದ ಬರ್ತಾರೆ. ಸೊ ಅಷ್ಟು ಹಂಬಲ್ ಬ್ಯಾಕ್ಗ್ರೌಂಡಿಂದ ಬಂದಾಗ ಅವರೊಂದಷ್ಟು ಕನ್ಸುಗಳನ್ನ ಕೊಂದಿರ್ತಾರೆ, ಸಾಯಿಸಿರ್ತಾರೆ, because of responsibility, ಮನೆ ತೂಗಿಸ್ಕೊಂಡು ಹೋಗ್ಬೇಕು ಅಂತ.
ಸೊ ಅವ್ರಿಗೊಂದು ಏನು ಆಸೆ ಇತ್ತು ಅಂದರೆ, ನಮ್ಮ ಮಗ ಅವ್ನ ಕನ್ಸುಗಳನ್ನ ಬದುಕಬೇಕು, ಅದು ಬರೀ ಕನಸಾಗಿರಬಾರ್ದು ಅಂತ. ಸೊ ನಾನು ಚಿಕ್ಕ ಹುಡುಗನಿಂದ ನಾನು ಏನೇನು ಮಾಡೋಕ್ಕೆ ಟ್ರೈ ಮಾಡಿದ್ದೀನೋ, ನಾನು ಎಲ್ಲೋ ಕ್ರಿಕೆಟ್ ಆಡ್ತೀನಿ ಅಂದರೆ ನಂಗೊಂದು ಕಿಟ್ ಕೊಡ್ಸೋರು, ಬಾಸ್ಕೆಟ್ಬಾಲ್ ಆಡಿಸ್ತೀನಿ ಅಂದರೆ ಬಾಸ್ಕೆಟ್ಬಾಲ್ ಕೊಡ್ಸೋರು, ಇನ್ನೇನೋ ಡ್ಯಾನ್ಸ್ಗೆ ಹೋಗ್ತೀನಿ ಅಂದರೆ ಅದಕ್ಕೆ ಕಳ್ಸೋರು, ಇನ್ನೇನೋ ಮಾಡ್ತೀನಿ ಅಂದರೆ ಅಂದರೆ it was not like ಅವ್ರಿಗೆ ಈಸಿ ಆಗಿತ್ತು, ಆಯಿತಾ? ಅವ್ರ ಕಷ್ಟನೇ ಇದ್ದಿದ್ದು. ಅವ್ರ ಕಷ್ಟ ಇದ್ದರೂ ಅವರು ಅದು ಮಾಡೋರು, because ಅವ್ರಿಗೆ they were living their dreams through me.
Yes.
ಅಂದರೆ ಅವ್ರ ಲೈಫಲ್ಲಿ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ನನ್ನ ಕೈಲಿ ಮಾಡಿಸಿ ಅವ್ರು ಖುಷಿ ಪಡ್ತಾಯಿದ್ರು. ಆ್ಯಂಡ್ ಯಾವುದೋ ಒಂದು ಪಾಯಿಂಟಲ್ಲಿ ಅಂದರೆ I was acting, ಅದಕ್ಕೂ ನಾನು ನನ್ನ ಸುಮಾರು ಜನ ನನ್ನ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸ್ ಆ್ಯಕ್ಟರ್ಸೇ.
Hmm.
ನಾನು ಥಿಯೇಟ್ರ್ ಮಾಡ್ತಾ ಇದ್ದಾಗ ಎಲ್ಲರೂ ಫ್ರೆಂಡ್ಸ್ ಆ್ಯಕ್ಟರ್ಸೇ. ಬಟ್ ನನ್ನಷ್ಟು ಸಪೋರ್ಟಿವ್ ಪೇರೆಂಟ್ಸ್ ಯಾರಿಗೂ ಇರಲಿಲ್ಲ. ಅವರೆಲ್ಲ ಹೇಳೋರು, ಅದು ಹೆಂಗೂರು ನಿಂಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಹೆಂಗೆ ಅವ್ರಿಗೆ ನಿನ್ನ ಮೇಲೆ ನಿನ್ಗಿರೋ ನಿನ್ಗೇನು ನಂಬಿಕೆ ಇದೆ ಅದಕ್ಕಿಂತ ಜಾಸ್ತಿ ಅವ್ರಿಗೆ ನಿನ್ನ ಮೇಲೆ ನಂಬಿಕೆ ಇದೆ, ಫೇತ್ ಇದೆ ಅಂತ ಹೇಳೋರು. ಆ್ಯಂಡ್ ಯಾವುದೋ ಒಂದು ಪಾಯಿಂಟಲ್ಲಿ ನನ್ನ ಆ್ಯಕ್ಟಿಂಗ್ ಕರಿಯರ್ ಎಲ್ಲೂ ಹೋಗ್ತಾ ಇರಲ್ಲ, ಬರೀ ಆಡಿಷನ್ ಮೇಲೆ ಆಡಿಷನ್ ಕೊಡ್ತಾ ಇರ್ತೀನಿ, ಎಲ್ಲೂ ಹೋಗ್ತಾ ಇರಲ್ಲ, ಕೆಲಸನೇ ಸಿಗ್ತಾ ಇರಲ್ಲ, ದುಡ್ಡಿಲ್ಲ, ಏನಿಲ್ಲ. ಒಂದು ಪಾಯಿಂಟಲ್ಲಿ I thought I'll give up two thousand twenty one ಟೈಮಲ್ಲೇ. This was ಅಂದರೆ ನಮ್ಮನೆ ಯುವರಾಣಿಗಿಂತ ಮುಂಚೆ.
Hmm.
ಅವಾಗ ಅಪ್ಪ ಅಮ್ಮ ಇಬ್ಬರು ಕೂರ್ಸ್ಕೊಂಡು ಹೇಳ್ತಾರೆ, ನೋಡು ನೀನು ಈಗ ಗಿವ್ ಅಪ್ ಮಾಡಿದ್ರೆ ನೀನು ಲೈಫ್ ಲಾಂಗ್ ರಿಗ್ರೆಟ್ ಮಾಡ್ತೀಯ. ಇಷ್ಟು ದಿನ ನೀನು ಒಬ್ಬನೇ ನಿನ್ನ ಬ್ಯಾಟಲ್ ಫೈಟ್ ಮಾಡಿಲ್ಲ, ನಾವು ಫೈಟ್ ಮಾಡಿದ್ದೀವಿ. ಇದು ಬರೀ ನಿನ್ನ ಸೋಲಾಗಲ್ಲ, ನಮ್ಮ ಮೂರು ಜನದ್ದು ಸೋಲಾಗುತ್ತೆ. ನಿನ್ಗೆ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಈ ಬ್ಯಾಟಲ್ ಫೈಟ್ ಮಾಡು, ಎದ್ದು ನಿಂತ್ಕೊ ಅಂತ ಅಂದರು.
Yes.
ಅದಾದ್ಮೇಲೆ ನಿಮಗೆ ಜರ್ನಿ ಗೊತ್ತಿದೆ.
That push was needed actually.
Hundred percent ಅವರು ಅವತ್ತು ನನ್ನ ಜೊತೆ ನಿಂತ್ಕೊಂಡು ಇಲ್ಲೇ ಕಾನ್ವರ್ಸೇಷನ್ ಆಗಿದ್ದು. ಈ ಇದೇ ನಾನು ಇಲ್ಲಿ ಕೂತಿದ್ದೆ, ಅವ್ರು ಅಲ್ಲಿ ಕೂತಿದ್ರು, ಇಲ್ಲೇ ಸೇಮ್ ಕಾನ್ವರ್ಸೇಷನ್ ಆಗಿದ್ದು. ಅವತ್ತು ಅವರು ನನ್ನಲ್ಲಿ ಆ ನಂಬಿಕೆ ತೋರಿಸಿರ್ಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಇಲ್ಲಿ ಕೂತ್ಕೋತಾ ಇರಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇರಲಿಲ್ಲ. ಇವತ್ತು ಸ್ನೇಹಿತ ಯಾರು ಅಂತ ಯಾರಿಗೂ ಗೊತ್ತಿರ್ತಾ ಇರಲಿಲ್ಲ. ಹ್ಞೂ ಹ್ಞೂ
ಆ್ಯಂಡ್ ನಿಮಗೆ ಒಂದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇದೆ and also you are into this film industry ಇವಾಗ.
ಹ್ಞೂ
ಆ್ಯಸ್ ಅನ್ actor ನೀವು ಯಾವ್ಯಾವ ಥರ ರೋಲ್ಸನ್ನು ಲೈಕ್ ತುಂಬ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ
ವಾಚ್ ಮಾಡೋದಕ್ಕಿರ್ಬೋದು ಅಥವಾ ನಾನು ಈ ಪಾತ್ರನ ಮಾಡಬೇಕಂತ ಇರುತ್ತೆ as an actor.
ಹ್ಞೂ
Dream role ಅಂತಲೇ ಅಲ್ಲ, ಬಟ್ ಅಟ್ಲೀಸ್ಟ್ ಒಂದು ಸ್ಕ್ರಿಪ್ಟ್ ಈ ಥರ ಇರಬೇಕು, ಸ್ಟೋರಿ ಈ ಥರ ಇರಬೇಕಂತಿರುತ್ತೆ.
ಹ್ಞೂ
As an actor how do you like the movies?
ಹ್ಞೂ ನನ್ಗೆ ರೊಮ್ಯಾನ್ಸ್ ತುಂಬ ಇಷ್ಟ ಯಾರು ಅಂದರೆ ನಾನು ಪ್ರಾಪರ್ ಬಾಲಿವುಡ್ ಕಿಡ್ ನಾನು Hundred percent.
ಹ್ಞೂ rom com kid.
ಅಂದರೆ ನಾನು ನಿಮ್ಗೆ ಗೊತ್ತಾಯಿರ್ಬೋದು ಮನೇಲೂ, ಅಂದರೆ ನಾನು ಯೋಚನೆ ಮಾಡೋದೇ ನನ್ನ ತಲೆಯಲ್ಲಿ ಸಾಂಗ್ ಓಡ್ತಾ ಇರುತ್ತೆ, ಆಯಿತಾ? ನನ್ನ ಇದರಲ್ಲಿ ವೈಲೆನ್ಸ್ ಬಾರಿಸ್ತಾ ಇರುತ್ತೆ, ಮೇಲ್ಗಡೆಯಿಂದ ಫ್ಲವರ್ಸ್ ಬೀಳ್ತಾ ಇರುತ್ತೆ, ಮೇಪಲ್ ಲೀವ್ಸ್, ಮೊಹಬ್ಬತ್ತೆಯ ಲೀವ್ಸ್ ಬೀಳ್ತಾ ಇರುತ್ತೆ. ನಾನು ಯೋಚನೆ ಮಾಡೋದೇ ಆ ಥರ. So I I want to do a lot of like, ಆಮೇಲೆ ರೊಮ್ಯಾನ್ಸ್ ಸತ್ತೋಗಿದೆ ಈಗ ಆ ಜಾನ್ರ, ಆ ಥರ ಮೂವೀಸ್ ಬರ್ತಾ ಇಲ್ಲ. I think ಅದು ಬೇಕು ನಮಗೆ, ಅದು ಆ ಜಾನ್ರ ರಿವೈವ್ ಮಾಡಬೇಕು. ಆ್ಯಂಡ್ ನನಗೆಲ್ಲ ಥರ ಅಂದರೆ I I want to play dark characters also. ಅಂದರೆ ಮನುಷ್ಯನಲ್ಲಿರೋ ಕೆಟ್ಟತನನೂ ತೋರಿಸ್ಬೇಕು, ಒಳ್ಳೆತನನೂ ತೋರಿಸ್ಬೇಕು. ಆ್ಯಂಡ್ ಒಂದು ಇದಕ್ಕೆ ಸೀಮಿತ ಆಗಬಾರ್ದು. Because ನಾನು ಒಂದೇ ಸೇ ಈಗ ನಾನು ರೊಮ್ಯಾನ್ಸೇ ಮಾಡ್ತಾಯಿದ್ರೆ I get bored. ಎಷ್ಟು ಅಂತ ಮಾಡಲಿ, ನನಗೆ ಮೊನಾಟನಿ ಆಗಲ್ಲ. ಆ್ಯಂಡ್ ನನ್ನ ಯಾವುದೋ ಒಂದು ಬಾಕ್ಸಲ್ಲಿ ಹಾಕೋದು, I am a rebel. ಯಾವುದೇ ವಿಷಯದಲ್ಲೂ ನಾನು ನೀವು ಎಲ್ಲೇ ಹಾಕಿದ್ರು I want to like break free. So ಅದು ನಾನು ಪ್ರತಿ ಸಿ ರಣಬೀರ್ ಕಪೂರ್ಸ್ ಆರ್ಕ್ ಅಂದರೆ ಅವ್ನು ಮಾಡೋ ಚಾಯ್ಸಸ್ಸು ಒಂದು ಫಿಲಮ್ಗೂ ಇನ್ನೊಂದು ಫಿಲಮ್ಗೂ ಸಂಬಂಧನೇ ಇರಲ್ಲ.
Yeah.
ಆ ನನ್ನ ಥಿಯೇಟ್ರಲ್ಲಿ ಹಾಗೇ ಇತ್ತು.
Hmm.
ನನ್ಗೆ ಆ ಥರ ಅಷ್ಟು ಡೈವರ್ಸ್ ರೋಲ್ಸ್ ಮಾಡಿದ್ದೀನಿ. ಒಂದು ಸತಿ ಯಾವುದೋ ಪಾಕಿಸ್ತಾನಲ್ಲಿರೋ ಪೈಲ್ವಾನ್ ರೋಲ್ ಮಾಡ್ತಾ ಇದ್ದೆ, ಇನ್ನೊಂದು ಸತಿ ಇಲ್ಲಿ ಯಾವುದೋ ರೊಮ್ಯಾಂಟಿಕ್ ಚಾಕ್ಲೇಟ್ ಬಾಯ್ ರೋಲ್ ಮಾಡ್ತಾ ಇದ್ದೆ, ಇನ್ಯಾವುದೋ ಇಂಗ್ಲೀಷ್ ಬ್ರಿಟಿಷರ್ ರೋಲ್ ಮಾಡ್ತಾ ಇದ್ದೆ. ಅದೆಲ್ಲ ನನ್ನ it used to keep me alive. ನಾನು ಯಾಕೆ ಅಷ್ಟು ಖುಷಿಯಾಗಿದ್ದೆ, ನನ್ನ ಹತ್ರ ದುಡ್ಡಿರಲಿಲ್ಲ ಅಂದರು, because ನಾನು Creatively fulfil ಆಗಿದ್ದೆ.
Yeah.
ಸೊ ನಾನು ಅಲ್ಲಿ ಥಿಯೇಟ್ರಲ್ಲಿ ಏನು wide array of characters play ಮಾಡಿದ್ದೀನಿ, ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾನು ಫಿಲ್ಮ್ ಅಂದರೆ ನಾನು ಸ್ಕ್ರೀನ್ ಆ್ಯಕ್ಟಿಂಗಲ್ಲಿ ಮಾಡಿದ್ರು I be happy.
Yes. And also ಇವಾಗ ಒಂದು ಜನ್ರೇಷನ್ ಹೇಗಿದೆ ಅಂತಂದರೆ, ಒಂದು social media acts as a big platform ನಾವು ಆ್ಯಕ್ಟರ್ಸ್ ಆಗಿ ಜನರನ್ನ ರೀಚ್ ಮಾಡೋದಕ್ಕೆ or to reach opportunities also.
ಹ್ಞೂ ಹ್ಞೂ ಹ್ಞೂ
Social media ತುಂಬಾ ಒಂದು ಬಿಗ್ ರೋಲ್ ಪ್ಲೇ ಮಾಡುತ್ತೆ.
ಹ್ಞೂ
ನೀವು ನಿಮ್ಮ ಸೋಷಿಯಲ್ ಮೀಡಿಯಾನ ಎಷ್ಟು ಆ್ಯಕ್ಟಿವ್ ಆಗಿ ಇಟ್ಟಿದ್ದೀರಾ ಆ್ಯಂಡ್ ನಿಮ್ಮ ನಿಮ್ಮನ್ನು ಫಾಲೋ ಮಾಡೋ ಜನರಿಗೆ ನೀವು ಹೇಗೆ ಕನೆಕ್ಟ್ ಆಗಿದ್ದೀರಾ ಥ್ರೂ ಸೋಷಿಯಲ್ ಮೀಡಿಯಾ?
ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ವರ್ಷದಿಂದ ಆ್ಯಕ್ಟಿವ್ ಆಗಿದ್ದೀನಿ. ಫಸ್ಟು ನನಗೇನು ಹಾಕಬೇಕು ಅಂತಲೇ ಗೊತ್ತಿರಲಿಲ್ಲ, ಸುಮ್ಮನೆ ಶರ್ಟ್ಲೆಸ್ ರೀಲ್ಸ್ ಹಾಕ್ತಾ ಇದ್ದೆ.
<laughs>
ಜಿಮ್ಗೆ ಹೋಗೋದು, ಶರ್ಟ್ ಬಿಚ್ಚೋದು, ವರ್ಕೌಟ್ ಮಾಡೋದು, ಅದಕ್ಕೆ ಯಾವುದೋ ಒಂದು ಫುಲ್ಲು ಮೋಟಿವೇಶನ್ ಹಾಡು ಹಾಕೋದು, ಇದು ಮಾಡ್ತಾ ಇದ್ದೆ.
ಹ್ಮ್
Because ನನ್ಗೆ ನನ್ನ ಕಾಂಟೆಂಟ್ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್
ನನ್ನ ಕಾಂಟೆಂಟ್ ಏನು ಅಂತ ಸ್ವಲ್ಪ ಅರ್ಥ ಆಗಿದ್ದು nammaneyuvarani ಟೈಮಲ್ಲಿ, ಅಂದರೆ ಯಾವ ಥರ ಕಾಂಟೆಂಟ್ ಇಷ್ಟಪಡ್ತಾರೆ, ಆ ಆಡಿಯನ್ಸ್ ಯಾವ ಕಾಂಟೆಂಟ್ ಇಷ್ಟಪಡ್ತಾರೆ ಅಂತ.
ಹ್ಮ್ ಹ್ಮ್
ಅದಾದಮೇಲೆ nammaneyuvarani ಆದಮೇಲೆ I try to ಅಂದರೆ ಅದರಿಂದ ಆ ಮೋಲ್ಡಿಂದ ಬ್ರೇಕ್ ಮಾಡಿ ಸ್ವಲ್ಪ ಬೇರೆ ಏನೋ ಮಾಡೋಕ್ಕೆ. ಆ್ಯಂಡ್ ಸಿ ಸೋಷಿಯಲ್ ಮೀಡಿಯಲ್ಲಿ ಏನಾಗುತ್ತೆ, everyone is trying to show their best self, ಆಯಿತಾ?
ಹ್ಮ್
ಆ ಇದರಲ್ಲಿ ಒಂದು ಪಾಯಿಂಟಲ್ಲಿ ಏನಾಗುತ್ತೆ, you become fake. ಆ ಫೇಕ್ನೆಸ್ ಈಗ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ, ಈ ನನ್ನ ಮಗ ಫೇಕ್ ಮಾಡ್ತಾ ಇದ್ದಾನೆ, ಸುಮ್ಮನೆ ತೋರ್ಸ್ಕೊಳಕ್ಕೆ ಮಾಡ್ತಾ ಇದ್ದಾನೆ. ಅದಾಗಬಾರ್ದು. ಅಂದರೆ ನಮ್ಮಲ್ಲಿರೋ ಫ್ಲಾಸು ಗೊತ್ತಾಗಬೇಕು, ನಮ್ಮಲ್ಲಿರೋ ಪಾಸಿಟಿವ್ಸು ಗೊತ್ತಾಗಬೇಕು, ನಮ್ಮ ವರ್ಚ್ಯೂ ನಮ್ಮ ವೈಸಸ್ ಎರಡೂ ಗೊತ್ತಾದರೆ I think it's a better way. ಆಮೇಲೆ ಸೋಷಿಯಲ್ ಮೀಡಿಯಾ ಒಂದು ಪಾಯಿಂಟ್ ತನಕ ಮ್ಯಾಟ್ರ್ ಆಗುತ್ತೆ, ಅದು ಇನ್ನೊಂದು ಬಬ್ಬಲ್ ಅಷ್ಟೇ. ಅಂದರೆ ನಮ್ಮನ್ನು ನಮ್ಮ ಈಗೋಗನ್ನ ಇನ್ಫ್ಲೇಟ್ ಮಾಡ್ಕೊಳ್ಳೋಕೆ ಅದು ಇನ್ನೊಂದು ದಾರಿ. ಬಟ್ ಈಗ ಸೋಷಿಯಲ್ ಮೀಡಿಯಾಯಿಂದ ತುಂಬ ಕೆಲಸ ಸಿಗುತ್ತೆ, ಅದರಿಂದ ತುಂಬ ರೆವಿನ್ಯೂ ಜನ್ರೇಟ್ ಆಗುತ್ತೆ, ದುಡ್ಡು ಬರುತ್ತೆ, ಆಲ್ that matters.
ಯಾ
But ಅದನ್ನೇ ಕೆಲವರು ಅದನ್ನೇ ಅಂದರೆ ದಿನ ಇಡೀ ಅಲ್ಲೇ ಕೂತಿರ್ತಾರೆ. ಅದನ್ನೇ ನಾನು ನಾರ್ಮಲಿ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಫೋನ್ ಯೂಸ್ ಮಾಡಲ್ಲ. ಡಿ ಎನ್ ಡಿಗೆ ಹೋಗುತ್ತೆ ಅದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ಹೋಗುತ್ತೆ.
ಹ್ಮ್ yeah quiet mode.
ಬೆಳಗ್ಗೆ ಒಂಬತ್ತು ಗಂಟೆ, ಹಾಂ, ಬೆಳಗ್ಗೆ ನೈನ್ ಓ ಕ್ಲಾಕಿಗೆ ಓಪನ್ ಆಗೋದು. ಸೊ ಮೊಬೈಲ್ನಿಂದ ದೂರ ಇಡೋದು ಕಲಿಬೇಕು ನಾವು.
And also ಇವಾಗ ನೀವು ಆಲ್ಮೋಸ್ಟ್ ಸಿಕ್ಸ್ಟಿ ಡೇಸ್ ದೂರನೇ ಇದ್ರಿ ಇನ್ಫ್ಯಾಕ್ಟ್ ಈ ಮೊಬೈಲ್ ಫೋನಿಂದೆಲ್ಲ.
ಹ್ಞೂ ಹ್ಞೂ ಯಾ
ಬಟ್ ಇವಾಗ you are back to the life and next ಯಾವ್ಯಾವ ಥರ ಪ್ರಾಜೆಕ್ಟ್ಸ್ ಮಾಡಬೇಕಂತ ಪ್ಲ್ಯಾನ್ ಇದೆ ನಿಮಗೆ as an actor or anyhow in this film industry?
ಹ್ಞೂ C ಒಂದೇನು ಅಂದರೆ ನನಗೊಂದು super hit T V show ಕೊಡಬೇಕು. Because ನಾನು ಮಾಡಿರೋ ಟಿ ವಿ ಶೋ ಅಷ್ಟು ಅಂದರೆ it was five thirty slot, ಅಷ್ಟು ಇದರಲ್ಲಿರಲಿಲ್ಲ. I want to give a super hit T V show. ಅದಾದಮೇಲೆ I want to stop doing television, ಆಯಿತಾ? ಆಮೇಲೆ I want to shift to screen acting, because ನನಗೆ ಸ್ಕ್ರೀನ್ ಆ್ಯಕ್ಟಿಂಗಲ್ಲಿ ನನಗೆ ಇನ್ನೂ ಒಂದಷ್ಟು ಮಿಸ್ಟೇಕ್ಗಳು ಕಾಣುತ್ತೆ ಆ್ಯಂಡ್ ನನಗಿನ್ನೂ ಆ ನ್ಯೂಯಾನ್ಸ್ ಬಂದಿಲ್ಲ. ಅಂದರೆ ನನಗೆ ನಾರ್ಮಲಿ ನನ್ಗೆ ನನ್ನ ನನ್ನ ನಾನು ನೋಡ್ಕೊಂಡ್ರೆ ಬರೀ ಮಿಸ್ಟೇಕ್ಸೇ ಕಾಣೋದು. ಆ್ಯಂಡ್ ನನ್ನ ವ್ಯಕ್ತಿತ್ವದಲ್ಲೂ ಅಷ್ಟೇ, ಈಗ ಬಿಗ್ ಬಾಸಲ್ಲೂ ಯಾರೋ ನನ್ನ ಮಿಸ್ಟೇಕ್ ಪಾಯಿಂಟ್ ಔಟ್ ಮಾಡೋಕ್ಕಿಂತ ಮುಂಚೆನೇ ನಂಗೆ ಗೊತ್ತು ನಾನು ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಅದಕ್ಕೆ ನಾನು ಅಷ್ಟು ಈಸಿಯಾಗಿ ಒಪ್ಕೊಬಿಡ್ತಾ ಇದ್ದೆ, because ನಂಗೆ ಮುಂಚೆನೇ ಗೊತ್ತಿತ್ತು. ಕೆಲವ್ರಿಗೆ ಗೊತ್ತೇ ಇರಲ್ಲ ಅದು, ಆ ಸೆಲ್ಫ್ ಅವೇರ್ನೆಸ್ ಇರೋದೇ ಇಲ್ಲ. ಸೊ ಆ ಒಂದಷ್ಟು ಸ್ಕಿಲ್ಸ್ನ ನಾನು ಶಾರ್ಪ್ ಮಾಡಿಕೊಂಡು ಆಮೇಲೆ I want to transition into like film acting.
ನಿಮ್ಮ ಥಿಯೇಟರ್ ಲೈಫ್ ಆ್ಯಂಡ್ ಈಗ ಅದಾದ್ಮೇಲೆ ನೀವು ಸೀರಿಯಲ್ ಮಾಡಿದ್ರಿ, ಅದೆಲ್ಲದ್ರ ಮಧ್ಯೆ ಈ ಮಾಡ್ಲಿಂಗ್ ನೀವು ಯಾವಾಗ ಮಾಡಿದ್ದು ಆ್ಯಂಡ್ ಅದರ ಆಪರ್ಚುನಿಟಿ ಹೇಗೆ ಸಿಕ್ಕಿದ್ದು?
ಸೊ ಥಿಯೇಟರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಥಿಯೇಟ್ರಲ್ಲಿ ದುಡ್ಡಿಲ್ಲ, ಆಯಿತಾ?
I know, yeah, doing that still.
You know been there, done that. Yeah, so ಥಿಯೇಟ್ರಲ್ಲಿ ದುಡ್ಡೇ ಇಲ್ಲ ಆ್ಯಂಡ್ ನಮ್ಗೆ ರಿಹರ್ಸಲ್ಗೆ ಹೋಗೋಕ್ಕೂ ವರ್ಕೌಟ್ ಆಗಲ್ಲ ಅವ್ರು ಕೊಡೋ ದುಡ್ಡು. ಸೊ ಆ ಟೈಮಲ್ಲಿ ಏನೋ ಒಂದು ಮಾಡಬೇಕಲ್ಲ, ಆ್ಯಂಡ್ ಅವಾಗ ಮಾಡ್ಲಿಂಗ್ ಆಪರ್ಚುನಿಟೀಸ್ ಬಂತು ಆ್ಯಂಡ್ ಒಂದಷ್ಟು ಆ್ಯಡ್ಗಳು ಮಾಡಿದೆ.
ಹ್ಮ್
ಅದರಿಂದ ಪೆಟ್ರೋಲ್ ದುಡ್ಡು ಆಗೋದು ಅಷ್ಟೇ. ತೀರಾ ಏನು ನಾನು ಪಾಪ್ಯುಲರ್ ಮಾಡೆಲ್ ಏನಾಗಲಿಲ್ಲ, ಒಂದಷ್ಟು ಆ್ಯಡ್ ಮಾಡಿದ್ದೀನಿ. ಹ್ಯಾಂಡ್ ಮಾಡ್ಲಿಂಗ್ ಮಾಡ್ತಾ ಇದ್ದೆ.
ಓ,
ಈಗ ಹ್ಯಾಂಡೆಲ್ಲ ಸ್ಕ್ರ್ಯಾಪ್ ಮಾಡಿ ಕಳಿಸಿದ್ದಾರೆ ಬಿಗ್ ಬಾಸು.
ಅದು ಇವಾಗ ಬೇಕಾಗತ್ತೆ.
I had very pretty hands ಯಾರ್, ಅಂದರೆ like like beautiful hands.
ಹ್ಮ್ For perfect for ads.
ಅಂದರೆ ನಂಗೆ ಕೇಳೋರು ಸ್ನೇಹಿತ, ನಮಗೆ ಯಾರಾದರೂ ಪ್ರಿಟಿ ಹ್ಯಾಂಡ್ಸ್ ಇರೋರು ಬೇಕು ಅಂತ. I was like I'm there there so ಹಂಗೆ ಏನೇನೋ ಅಂದರೆ ಏನೋ ರೋಸಿ ರೋಟಿ ನೆಡ್ಸ್ಬೇಕು, ಹೊಟ್ಟೆಪಾಡಿಗೋಸ್ಕರ ಏನೋ ಮಾಡ್ಬೇಕಂತ ಆ ಥರ ಮಾಡ್ಲಿಂಗ್ ಮಾಡಿರೋ ಅಷ್ಟೇ ತುಂಬಾ.
Ready. Yeah. ಸೊ ಇವಾಗ ಈ ಟಿ ವಿ, ಸಿನಿಮಾ ಎಲ್ಲದ್ರ ಜೊತೆ would you like to continue in that fashion industry also?
No, I ನನ್ನ ರ್ಯಾಂಪ್ ಯಾವತ್ತೂ ಮಾಡಿಲ್ಲ.
Hmm
ಆ್ಯಡ್ಸು ಅದು ಇದು ಮಾಡಿದ್ದೀನಿ ಅಷ್ಟೇ. ಈಗ ಬಂದರೆ of course I quote higher, ಅಷ್ಟು Rate ಕೊಡೋಕೆ ರೆಡಿ ಇದ್ರೆ of course I want to.
<laughs> price.
It's easy money ಅಲ್ಲ.
Yeah.
ಒಂದಿನ ಮೂರ ಮೂರು ಅವರ್ ನಾಲ್ಕು ಅವರ್ ಶೂಟ್ ಇರುತ್ತೆ.
Hmm
ಆ್ಯಂಡ್ ಅಫ್ಕೋರ್ಸ್ ನಾವು I bring something to the table.
yeah
ಅಷ್ಟೇ. ಅದು ಅದನ್ನೇನು ಇದೀರ ಪ್ಯಾಷನೆಟ್ ಆಗಿ ನಾನು ಮಾಡೆಲ್ ಅಂತ ಏನಿಲ್ಲ, ದುಡ್ಡು ಕೊಡುಗರು ಬಂದು ಶೂಟ್ ಮಾಡ್ತೀನಿ ಅಷ್ಟೇ.
<laughs> ಟ್ರೂ. ಆ್ಯಂಡ್ ಇವಾಗ ನಿಮ್ಮ ಜರ್ನಿನ ನೋಡಿದ್ರೆ ನೀವು ನೀವು ಹೇಳ್ದಂಗೆನೆ you are a new boy Bigg Boss ಹೌಸಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ಇಂಡಸ್ಟ್ರಿಗೂ ನೀವು ಥ್ರೂ ಥಿಯೇಟರ್ ಬಂದಿದ್ರಿ, and then you did lot of auditions, everything, and then finally ಒಂದು ಪ್ರಾಜೆಕ್ಟ್ ಕೂಡ ಮಾಡ್ತೀರಾ for few months, and Bigg ಬಾಸಿಗೆ ಬಂದ್ರಿ.
ಹ್ಞೂ ಹ್ಞೂ
ಬಿಗ್ ಬಾಸಲ್ಲೂ ನಿಮ್ಮನ್ನ ಜನ ಕಂಡಿಡಿದಿದ್ರು, ಓಕೆ ಇವ್ರು ಈ ಕ್ಯಾರೆಕ್ಟರ್ ಮಾಡಿದ್ರ ಅಂತೆಲ್ಲ.
ಹ್ಞೂ
ಬಟ್ ನಾವು you are not a new boy anymore, I guess. ತುಂಬ ಜನಕ್ಕೆ ನಿಮ್ಮ ಪರಿಚಯ ಆಗಿದೆ ಬಿಗ್ ಬಾಸಿಂದ.
ಹ್ಞೂ
ಆ್ಯಂಡ್ ಎಲ್ಲೋ ಒಂದು ಕಡೆ they want you to see on screen and perform. ನಾವು ಈಗ ಪರ್ಸ್ನಲಿ ನೀವು ಮನೇಲಿ ಹೇಗಿದ್ರಿ ನೋಡಿದ್ದಾರೆ, ಆ್ಯಂಡ್ ನಾವು they want to see you act, they want to see you perform.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಕಾಯ್ತಾ ಇರ್ತೀವಿ. ಆ್ಯಂಡ್ ನೀವು ಅನ್ಕೊಳ್ಳೋ ಥರನೇ ನಿಮಗೆ ನೀವು ಇಷ್ಟಪಡೋ ಪಾತ್ರಗಳು, ನೀವು ಇಷ್ಟಪಡೋ ಸ್ಕ್ರಿಪ್ಟ್ಗಳು ನಿಮಗೆ ಸಿಗಲಿ.
ಹ್ಞೂ ಹ್ಞೂ
Do all the good projects that come to you, and all the very best ನಮ್ಮ ಟೀಮ್ ಪರವಾಗಿ.
Thank you Ananya, such a pleasure talking to you. ಅಂದರೆ ನಂಗೆ ಯಾರೋ ಯಾರ ಜೊತೆ ಇಂಟರ್ವ್ಯೂ ಕೊಡ್ತೀನಿ ಅಂತ ಅನಿಸ್ಲಿಲ್ಲ, ಯಾರೋ ಫ್ರೆಂಡ್ ಜೊತೆ ಕೂತ್ಕೊಂಡು over cup of coffee ಮಾತಾಡಿದ್ರೆ ಹೇಗಿರುತ್ತೆ ಹಾಗನ್ಸ್ತು.
Yes, it was definitely. <laughs> Yes, yeah, thank you, thank you so much.
Such a pleasure. Yeah, thank you, thank you Kannada Mojo team, love you.
<laughs>